ನಮಸ್ಕಾರ, welcome to Yo T V Kannada. ನಾವು ದಿನ ಬೆಳಗಾದ್ರೆ ಸಾಕು, ಶುಭ ಮುಂಜಾನೆಯಿಂದ ಹಿಡಿದು ರಾತ್ರಿಯವರೆಗೂ ಹಲವು ಪದಗಳನ್ನ ಬಳಸುವ ಮೂಲಕ ಅಂದಿನ ಸಂವಹನ ನಡೆಸ್ತೇವೆ. ಆದ್ರೆ ಇಲ್ಲಿ ನಾವು ಬಳಸುವ ಪದಗಳು ಯಾವುದು ಮತ್ತು ಎಷ್ಟು ಬಾರಿ ಬಳಕೆಯಲ್ಲಿ ಬಂತು ಎಂಬುದು ಮುಖ್ಯವಾಗುತ್ತೆ. ಈ ವಿಚಾರವಾಗಿ ಈಗ ಒಂದು ಸಮೀಕ್ಷೆಯೊಂದು ಹೊರಬಂದಿದೆ. ನಮ್ಮ ಕನ್ನಡ ಭಾಷೆಯ ಜೊತೆಗೆ ಹಲವು ಭಾಷೆಗಳಿಗೂ ಕೂಡ ಆದ್ಯತೆ ಕೊಡುವ ನಾವುಗಳು ಈ ಪದವನ್ನ ಪ್ರತಿದಿನ ಹೆಚ್ಚಾಗಿ ಬಳಕೆ ಮಾಡ್ತೇವೆ ಎನ್ನಲಾಗ್ತಿದೆ. ಹೌದು, ಈಗ ವಿಶ್ವಾದ್ಯಂತ ಅತ್ಯಂತ ಹೆಚ್ಚು ಬಳಕೆಯಾಗುವ ಪದಗಳಲ್ಲಿ ಇದು ಕೂಡ ಒಂದು ಎನ್ನಲಾಗ್ತಿದೆ. ಇಂಗ್ಲಿಷ್ ಮಾತನಾಡುವವರಲ್ಲಿ ಮಾತ್ರವಲ್ಲ, ಬಹುತೇಕ ಎಲ್ಲಾ ದೇಶಗಳಲ್ಲಿ ಅವರ ಮೂಲ ಅಥವಾ ಸಂಸ್ಕೃತಿಯನ್ನ ಲೆಕ್ಕಿಸದೆ ಜನರು ತಾವು ಹೋರಾಡುತ್ತಿರುವುದನ್ನ ಸೂಚಿಸಲು ಬಾಯ್ ಎನ್ನುವ ಪದವನ್ನ ಬಳಸುತ್ತಾರೆ. ಈ ಪದವನ್ನು ಸಾಮಾನ್ಯ ಸಂಭಾಷಣೆಗಳಲ್ಲಿ, ಪಠ್ಯ ಸಂದೇಶಗಳಲ್ಲಿ, ಸಾಮಾಜಿಕ ಮಾಧ್ಯಮ ಸಂವಾದಗಳಲ್ಲಿ ಮತ್ತು ಜನರು ವಿದಾಯ ಹೇಳುವಾಗ ವ್ಯಾಪಕವಾಗಿ ಬಳಸಲಾಗುತ್ತದೆ ಎಂದು ಹೇಳಲಾಗ್ತಿದೆ. ಆದ್ರೆ ಬಾಯ್ ಎಂದ್ರೆ ವಿದಾಯ ಅಥವಾ ನಿರ್ಗಮನ. ಇದು ಸಂಕ್ಷಿಪ್ತವಾದ ವಿದಾಯದ ಸೂಚಕವಾಗಿದ್ದು, ಪ್ರಪಂಚಾದ್ಯಂತ ಜನರು ಇದನ್ನ ಸರಳ ಮತ್ತು ಸ್ನೇಹಪರವಾದ ವಿದಾಯದ ರೂಪ ಎಂದು ಭಾವಿಸುತ್ತಾರೆ. ಆದ್ರೆ ಈ ಪದವು ಆಳವಾದ ಅರ್ಥ ಮತ್ತು ಮಹತ್ವವನ್ನ ಹೊಂದಿದೆ ಎಂಬುದು ನಿಮಗೆ ಗೊತ್ತಾ? ಇಲ್ಲ ಅಲ್ವಾ? ಹಾಗಾದ್ರೆ ಇಲ್ಲಿ ತೋರಿಸ್ತೀವಿ ನೋಡಿ. ಹೆಚ್ಚಿನ ಜನರು ಬಾಯ್ ಎಂಬುದು be with you every time, ಅಂದ್ರೆ ಎಲ್ಲಾ ಸಮಯದಲ್ಲೂ ನಿನ್ನೊಂದಿಗೆ ಇರು ಎಂಬ ಪದಗುಚ್ಛದ ಸಂಕ್ಷಿಪ್ತ ರೂಪ ಎಂದು ನಂಬುತ್ತಾರೆ. ಈ ನುಡಿಗಟ್ಟು ಸಾಮಾನ್ಯ ವಿದಾಯಕ್ಕೆ ಆರಾಮದಾಯಕ ಮತ್ತು ಭಾವನಾತ್ಮಕ ಆಳವನ್ನ ನೀಡುತ್ತದೆ. ಜೊತೆಗೆ ಇದು ಬೇರ್ಪಟ್ಟ ನಂತರವೂ ಇತರ ವ್ಯಕ್ತಿಯೊಂದಿಗೆ ಭಾವನಾತ್ಮಕ ಸಂಪರ್ಕವನ್ನ ಕಾಪಾಡಿಕೊಳ್ಳುವ ಬಯಕೆಯನ್ನ ವ್ಯಕ್ತಪಡಿಸುತ್ತದೆ. ಬಾಯ್ ಎಂಬ ಪದವು ಮಾನವ ಭಾವನೆಗಳು, ಸಂಪರ್ಕ ಮತ್ತು ಬದ್ಧತೆಯನ್ನ ಎತ್ತಿ ತೋರಿಸುತ್ತದೆ. ಹಾಗಾಗಿ ಈಗ ಪ್ರತಿದಿನ ಬಳಕೆಯಲ್ಲಿ ಬಾಯ್ ಎನ್ನುವ ಶಬ್ದ ಚಾಲ್ತಿಯಲ್ಲಿದೆ ಎಂದು ಸಮೀಕ್ಷೆಯೊಂದು ಹೇಳುತ್ತಿದೆ. ಈ ಮೂಲಕ ಬಾಯ್ ಎಂಬ ಪದವನ್ನ ಸಾಂದರ್ಭಿಕ ಸಂಭಾಷಣೆಗಳಲ್ಲಿ ಮತ್ತು ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್, Facebook ನಂತಹ ಜನಪ್ರಿಯ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ವ್ಯಾಪಕವಾಗಿ ಬಳಸಲಾಗ್ತಿದೆ. ಇದು ಸ್ನೇಹಪೂರ್ಣ ಲಘುವಾದ ವಿದಾಯ ಸಂಕೇತವಾಗಿದೆ ಎನ್ನಬಹುದು. ಆದ್ದರಿಂದ ಬಾಯ್ ಎಂಬುದು ಕೇವಲ ವಿದಾಯ ಪದವಲ್ಲ, ಭಾವನಾತ್ಮಕ ಸಂಪರ್ಕ ಮತ್ತು ಸ್ನೇಹಪೂರ್ಣ ಆಶಯಗಳನ್ನ ಒಳಗೊಂಡಿರುವ ಸಾರ್ವತ್ರಿಕ ಶಬ್ದವಾಗಿದೆ. ಇದರ ಸರಳತೆ ಮತ್ತು ವ್ಯಾಪಕ ಬಳಕೆಯು ಇದನ್ನ ಜಗತ್ತಿನಾದ್ಯಂತ ಜನಪ್ರಿಯಗೊಳಿಸಿದೆ ಎನ್ನಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.